ಈ ಕಾರ್ಯಕ್ರಮದ ಕನಸನ್ನು ಕಂಡರಂತ ನಮ್ಮ ಎರಡು ಸಾವಿರದ ಇಪ್ಪತ್ ಮೂರರ ಅಭ್ಯರ್ಥಿ ಆದಿನಾರಾಯಣ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿ ಜೋರಾಗಿ ಚಪ್ಪಾಳೆ ಬರಲಿ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ ಕೆ ಎಲ್ಲರಿಗೂ ನಮಸ್ಕಾರ ಬಲೋ ಕಾಂಗ್ರೆಸ್ ಪಾರ್ಟಿ ಮಂಜೆ ಎಲ್ರಿಗೂ ಹೊಟ್ಟೆ ಹಸಿದಿರ್ಬೋದು ಕ್ಷಮಿಸಬೇಕು ಬೇಗ ಬೇಗ ಮುಗಿಸ್ಬಿಡ್ತೀವಿ ಮೇಯ್ನ್ ವಿಷಯನೇ ಹೇಳೋಕ್ಕೆ ಇನ್ನೂ ಟೈಮ್ ಇರಲಿಲ್ಲ ಅದಕ್ಕೋಸ್ಕರ ಲೇಟ್ ಆಯಿತು ಬೇಜಾರು ಮಾಡ್ಕೊಬಿಡಿ ಎಲ್ಲರೂ ಕ್ಷಮಿಸಿ ನೇರವಾಗಿ ನಾನು ವಿಷಯಕ್ಕೆ ಬಂದುಬಿಡ್ತೀನಿ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯವೆಲ್ಲ ಕ್ಷಮಿಸ್ಬೇಕು ಟೈಮು ಜಾಸ್ತಿ ಇದೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ವೇದಿಕೆಯ ಮುಂಭಾಗದಲ್ಲಿರುವಂಥ ನನ್ನ ಅಕ್ಕ ತಂಗಿಯರೇ ತಾಯಿಯಂದಿರೇ ಮತ್ತು ಪತ್ರಿಕಾ ಮಿತ್ರರೇ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣಾ ಅಂಗವಾಗಿ ಇವತ್ತು ಈ ದಿನ ಪೂರ್ವಭಾವಿ ಸಭೆ ಪೂರ್ವಭಾವಿ ಸಭೆ ಅಂದರೆ ಈ ಕಾರ್ಯಕ್ರಮವನ್ನು ಯಾವ ಥರ ಮಾಡಬೇಕು ಹೇಗೆ ಮಾಡಬೇಕು ಅಂದು ಸಲಹೆ ಸೂಚನೆಗಳನ್ನು ಮತ್ತು ನಿಮಗೆ ನಿಮ್ಮ ಪಾತ್ರ ಏನು ಅವತ್ತು ನೀವೇನು ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಾವಿಲ್ಲಿ ಕರೆದಿರೋದು ನೀವು ಮೇನ್ ಈ ಕಾರ್ಯಕ್ರಮಕ್ಕೆ ದೀರ್ಘ ಸುಮಂಗಲಿ ಭವ ಅಂತ ಹೆಸರಿಟ್ಟಿದ್ದೀವಿ ಈ ಕಾರ್ಯಕ್ರಮದ ಮೇಲೆಗೆ ಈ ದುರ್ಗ ಸಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಆಶೀರ್ವಾದದೊಂದಿಗೆ ನಮ್ಮ ಮುಖಂಡರ ಎಲ್ಲ ಆಶೀರ್ವಾದದೊಂದಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪಂಚಾಯತಿ ಮಟ್ಟದಲ್ಲಿ ಮತ್ತು ಮನೆ ಮನೆಗೂ ನಾನೇ ಬಂದು ನಿಮಗೆ ಅರ್ಶನ ಕುಮುಖವನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಈಗ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ಇಲ್ಲಿ ನೀವು ಬಂದಿದ್ದೀರಾ ಒಂದು ಹಲ್ಲಿ ಕೂಡ ಬಿಡದಿರ ನಾವು ಫೋನ್ ಮಾಡಿ ತಿಳಿಸಿದೀವಿ ನಮ್ಮ ಈ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲ ಕೂಡ ನಮ್ಮ ಅಧ್ಯಕ್ಷರ ಜೊತೆಗೆ ಮುಖಂಡರು ಕೂಡ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ ಅದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ತಂದೆಗೆ ಸಮನಾದಂಥ ನೀಲಕಂಠನವರು ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ ಕೆಲವರು ಹೇಳ್ಬೋದು ಈ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕಾದ್ರೆ ಎಷ್ಟು ಶ್ರಮ ಬರಬೇಕು ಎಷ್ಟು ಫೋನ್ಗಳು ಮಾಡಬೇಕು ಏನೇನು ಮಾಡಬೇಕು ಅಂತ ಅವ್ರಿಗೂ ಮಾತ್ರ ಗೊತ್ತಿರ್ತದೆ ಕೆಲವರು ಹೇಳ್ತಾರೆ ಏನು ಕಾರ್ಯಕ್ರಮ ಅಂತ ಈ ಕಾರ್ಯಕ್ರಮಗಳು ಮಾಡಬೇಕಂತಂದ್ರೆ ಯಾವುದು ಟೀಕೆ ಇಲ್ಲದೆ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ ಅದರಿಂದ ನನಗೆ ಸಾಥ್ ಕೊಟ್ಟು ನಮ್ಮ ನೀಲಕಂಠನವರು ಮತ್ತು ಮುಖಂಡರವರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ ಸುಮಾರು ಈ ಕಾರ್ಯಕ್ರಮಕ್ಕೆ ಹತ್ತರಿಂದ ಹದಿನೈದು ಸಾವಿರನ ನಾವು ಇಟ್ಕೊಂಡಿದೀವಿ ಪ್ಲೇಸ್ ಬಂದು ನಮ್ಮ ಅಣ್ಣವರ ಮಾರ್ಕೆಟ್ ಕಪಲ್ ಮಡ ಹತ್ರ ತಮ್ಮ ಎಂ ಜಿ ಎಂ ಎಂ ಜಿ ಸಿಕ್ಸ್ ಎಂ ಜಿ ಇಲ್ಲಿ ಕಪಲ್ ಹತ್ರ ಇದೆ ಪ್ಲೇಸ್ ಆ ಪ್ಲೇಸ್ ನಮ್ಮ ಆಯ್ಕೆ ಮಾಡ್ಕೊಂಡಿದೀವಿ ನಾವು ಇವತ್ತು ಸುಮಂಗಲಿ ದೀರ್ಘ ಸುಮಂಗಲಿ ಬಹುದ ಒಂದು ಕಾರ್ಯಕ್ರಮ ಜೊತೆಗೆ ಹತ್ತಿರದಲ್ಲಿ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಮತ್ತು ನಗರಸಭೆ ಎಲೆಕ್ಷನ್ಗಳಿದೆ ಗ್ರಾಮ ಮಟ್ಟದಲ್ಲಿ ನಮ್ಮ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಆ ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ ಮುಂದಿನ ದಿನಗಳಲ್ಲಿ ಈಗ ಮೂವತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದ್ರು ಗ್ರಾಮ ಪಂಚಾಯತಿಗಳು ಟಿ ಪಿ ಎಸ್ ಗಳೆಲ್ಲ ಐವತ್ತು ಪರ್ಸೆಂಟ್ ಮಹಿಳೆ ಬರುತ್ತೆ ನಿಮಗೆ ರಿಸರ್ವೇಷನ್ ಆಕ್ಚುಲಿ ಈಗ ಈ ಎಲೆಕ್ಷನ್ ಇಲ್ಲೇ ಇರಬಹುದು ಎಷ್ಟೋ ಜನ ಮುಂದೆ ಗ್ರಾಮ ಪಂಚಾಯತ್ ಅಲ್ಲಾಗಿರ್ಬೋದು ತಾಲೂಕ್ ಪಂಚಾಯತ್ ಎಲ್ಲಾಗಿರ್ಬೋದು ಎಲ್ಲರೂ ನೀವು ನಿಂತು ಗೆಲ್ಬಹುದು ಈಗ ಗ್ರಾಮ ಮಟ್ಟದಲ್ಲಿ ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ಮುಂದೆ ನಾವು ಎಲೆಕ್ಷನ್ಗಳನ್ನು ಗೆಲ್ಲಕ್ಕಾಗುತ್ತೆ ಅದರಿಂದ ನೀವು ಇಲ್ಲೆಲ್ಲ ಬಂದಿರೋರೆಲ್ಲ ಲೀಡರ್ಗಳಂತ ನಾವು ಕನ್ಸಿಡರ್ ಮಾಡ್ತೀವಿ ಈಗ ನೀವೇ ಎಲ್ಲ ಲೀಡರ್ಗಳೇ ಇಲ್ಲಿ ನಮಗೆ ನಿಮ್ಮನ್ನೇ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ಗಳಾಗಿರ್ಬೋದು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು ನಿಮ್ಮ ನಿಮ್ಮ ಊರುಗಳಲ್ಲಿ ನಿಮ್ಮನ್ನೇ ಮುಂದೆ ಇಟ್ಟುಕೊಂಡು ನಾವು ಮಾಡೋದು ಇಲ್ಲಿಗೆ ಕರೆದಿರೋ ವಿಷಯ ನಿಮ್ಮ ಮುಖಾಂತರನೇ ಏನೇ ವಿಷಯ ನಿಮ್ಮ ನಾವು ಬೇರೆ ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ನಿಮಗೆ ಒಂದು ಪಟ್ಟಿ ಮಾಡ್ಕೊಂತೀವಿ ನಮ್ಮ ಆಫೀಸ್ ಎಲ್ಲ ನಿಮ್ಮ ಫೋನ್ ನಂಬರ್ಗಳ ಸಮೇತ ನಾವು ಒಂದು ಪಟ್ಟಿ ಮಾಡಿಕೊಂಡು ಸಂಘಟನೆ ಪಕ್ಷವನ್ನು ಸಂಘಟನೆ ಮಾಡೋ ದೃಷ್ಟಿಯಿಂದ ಎಲ್ಲ ಮಾಡ್ತೀವಿ ಈಗ ತಾವೆಲ್ಲ ತಾಯಿ ಸಮಾನದಲ್ಲಿ ತಾಯಿ ಜವಾಬ್ದಾರದಲ್ಲಿ ನೀವು ನಿಂತು ಹದಿನೈದು ಸಾವಿರ ಹತ್ತು ಸಾವಿರ ಜನ ಹದಿನೈದು ಸಾವಿರ ಜನ ಏನು ಬರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಡುವುದು ನೀವು ಯಾಕಂತಂದ್ರೆ ಹತ್ತು ಸಾವಿರ ಜನಕ್ಕೂ ಹದಿನೈದು ಸಾವಿರ ಜನಕ್ಕೂ ಎಲ್ಲರೂ ದೊಂಬಿ ಇರುತ್ತೆ ನಾವು ಅದನ್ನು ಪಂಚಾಯತ್ ಲೆವೆಲ್ ಅಲ್ಲಿ ಒಂದು ಕೇರ್ ಹಾಕ್ಬಿಟ್ಟು ನಾವು ಗ್ರೂಪ್ ವೈಸ್ ಮಾಡಿರ್ತೀವಿ ನೀವು ತಾಯಿ ಸಮಾನದಲ್ಲಿ ನೀವು ನಿಂತು ನೀವು ಅರಿಶಿನ ಕುಂಕುಮ ಕೊಡ್ಬೇಕು ಅವರಿಗೆ ನಿಮಗೆ ಈಗ ಹತ್ತು ಸಾವಿರ ಜನ ಬರ್ತಾರಲ್ಲ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು ನೀವು ನೀವು ಅವ್ರಿಗೆ ತಾಯಿ ತಂಗಿ ಅಕ್ಕ ಸಮಾನದಲ್ಲಿ ನಿಂತು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು ಅದಕ್ಕೋಸ್ಕರ ನಿಮಗೆ ಏನು ಅಂತ ವಿಷಯ ಹೇಳ್ತಾ ಇದ್ವಿ ಈಗ ಒಂದು ಊರಲ್ಲಿ ಇಬ್ಬರು ಮೂರು ಜನ ಬಂದಿದ ವಾಲಂಟಿಯರ್ಸು ಈ ವಾರದಲ್ಲಿ ಏನು ಮಾಡ್ತೀವಿ ಪಂಚಾಯತಿ ಲೆವೆಲಲ್ಲಿ ಅಲ್ಲಿ ನಿಮ್ಮನ್ನು ಗುರುಸಿ ನಿಮ್ಮ ಊರುಗಳಿಗೆ ನಾವೇ ಬರ್ತೀವಿ ನೀವು ಅವರಿಗೆ ಅರಿಶಿನ ಕುಂಕುಮ ಕೊಡಬೇಕು ನಿಮಗೆ ಯಾವಾಗ ಕೊಡುವುದು ಅಂತ ಕನ್ಫ್ಯೂಸ್ ಆಗ್ಬೋದು ನೀವು ನಿಮಗೆ ನಾವು ಹತ್ತು ದಿವಸ ಮುಂದೆ ಮುಂಚೆನೆ ಅರಿಶಿನ ಕುಂಕುಮ ಕೊಡ್ತೀವಿ ಅದಕ್ಕೆ ನಮ್ಮ ಲೀಡರ್ಗಳು ಇದ್ದಾರೆ ನಮಗೆ ದೊಡ್ಡ ಲೀಡರ್ಗಳು ಇದ್ದಾರೆ ಇಲ್ಲಿ ಇವ್ರ ಮುಖಾಂತರ ನಿಮಗೆ ಎಲ್ರಿಗೂ ಅರಿಶಿನ ಕುಂಕುಮನು ಹತ್ತು ದಿವಸಕ್ಕೆ ಮುಂಚೆನೆ ನೋಡಿ ಎರಡೇ ಕಲ್ಲರ್ ಕೊಡ್ತೀನಿ ನಾನು ಎಲ್ರಿಗೂ ಸೇರಿ ಎರಡೇ ಕಲ್ಲರ್ ಕೊಡ್ತೀನಿ ಇದನ್ನು ಹೊಲಿಸ್ಕೊಂಡು ಇದೇನೆ ಉಟ್ಕೊಂಡು ಉಟ್ಕೊಂಡು ಬರಬೇಕು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಬೇಕಾದ್ರೆ ನೀವು ಏನಪಾಯ್ತು ಚೆನ್ನಾಗಿರೋದಕ್ಕೆ ಕೊಟ್ಟಿದಾರಾ ಇಲ್ಲ ಅಂತ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು ನೀವು ಒಂದ್ಸಲಿ ಕೊಟ್ಬಿಡಿ ಕೊಟ್ಬಿಡಿ ನೋಡಿ ನೀವು ಓಕೆ ಎಂಟು ದಿವಸದಲ್ಲಿ ಎಲ್ರಿಗೂ ಇದೇ ಸ್ಯಾರಿ ಕಟ್ಕೊಂಡು ಒಂದ್ ನಿಮಿಷ ಇದೇ ಸ್ಯಾರಿ ಯಾರು ಕಟ್ಕೊಂಡ್ ಬರ್ತಾರೆ ಅವ್ರಿಗ ಮಾತ್ರ ಲೀಡರ್ ಮಾಡೋದು ಯಾಕಂತಂದ್ರೆ ಐಡೆಂಟಿಫಿಕೇಶನ್ ಮಾಡಬೇಕು ನೀವು ನಿಮ್ಮನ್ನು ಗುರುತಿಡಿಬೇಕು ನಿಮ್ಮನ್ನು ಗುರುತಿ ನಿಮ್ಮ ಈಗ ನಿಮ್ಮ ಪಂಚಾಯತ್ ಒಂದು ಜನ ಬಂದಿದ್ರ ಇಲ್ಲ ಹದಿನೈದು ಜನ ಬಂದಿರ್ತೀರ ಒಂದು ಇಪ್ಪತ್ತು ಜನ ಬಂದಿರ್ತೀರ ನಿಮ್ಮ ಕೆಳಗಡೆ ನಿಮ್ಮ ಕೆಳಗಡೆ ಹತ್ತರಿಂದ ಇಪ್ಪತ್ತು ಜನನ ಒಂದು ಪಟ್ಟಿ ಮಾಡ್ಕೊಳ್ಳಿ ನಿಮ್ಮೂರಲ್ಲಿ ನಿಮ್ಮೂರಲ್ಲಿ ನೀವೆಲ್ಲಿ ನಮಗೆ ಇನ್ನ ಯಾವುದೇ ಕಾರ್ಯಕ್ರಮ ಬಂದ್ರು ನಿಮಗೆ ನಾನೇ ಡೈರೆಕ್ಟ್ ನಮ್ಮ ಆಫೀಸಿಂದ ಇಲ್ಲ ನಾನೇ ಆಗ್ಲಿ ನಿಮ್ಗೆ ನೇರವಾಗಿ ಸಂಪರ್ಕದಲ್ಲಿರ್ತೀವಿ ನೇರವಾಗಿ ಫೋನ್ ಮಾಡ್ತೀವಿ ಇನ್ನು ಮುಂದಿನ ಕಾರ್ಯಕ್ರಮಗಳು ಯಾವುದೇ ಕಾರ್ಯಕ್ರಮಗಳಾಗದ್ರು ನಮಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮಹಿಳಾ ಲೀಡರ್ಗಳು ನಮ್ಮ ತಾಲೂಕಿಗೆ ನೀವೇ ಅದಕ್ಕೋಸ್ಕರನೇ ಈ ಬಟನ್ ಕೊಡ್ತಾ ಇರೋದು ನಿಮ್ಮನ್ನ ಗುರ್ತಿಡಿಯೋಕೋಸ್ತ್ರ ಯಾಕಂದ್ರೆ ಎರಡು ಎರಡೇ ಕಲರ್ ಕೊಡ್ತಾ ಇರೋದು ನಿಮ್ಮನ್ನ ನಾವು ಗುರ್ತಿಡಿಬೇಕಲ್ವಾ ಈಗ ಒಂದೇ ಸಲ ನೋಡಿದ್ರೆ ನಮ್ಗೆ ಗುರ್ತು ಸಿಗಲ್ಲ ಅಲ್ಲಿ ಅದರಿಂದ ಈ ಬಟ್ಟೆ ಹಾಕ್ಕೊಂಡಿದ್ರೆ ನಮಗೆ ನಮ್ಮ ಲೀಡರ್ ಅಂತ ಗೊತ್ತಾಗುತ್ತೆ ಅಲ್ಲಿ ಯಾಕಂದ್ರೆ ಏನಾದರೂ ಕೆಲಸ ಅಲ್ಲಿದ್ದರೆ ನಿಮಗೆ ಮುಖಾಂತರ ಮಾಡಿಸ್ತೀವಿ ನಾವು ಯಾರಾದ್ರೂ ಹೇಳಕ್ಕಾಗಲ್ಲ ನಿಮ್ಮ ಮುಖಾಂತರ ಕೆಲಸ ಮಾಡ್ಸಕ್ ಮಾತ್ರ ಅಲ್ಲಿ ನಿಮಗೆ ನಾವು ಹೇಳಿದ್ರೆ ಈಗ ಈ ಕಲರ್ ಬಟ್ಟೆ ನೋಡಿಕೊಂಡು ನಾನು ಅಲ್ಲದೆ ನಮ್ಮ ಲೀಡರ್ಗಳಾಗಿರ್ಬೋದು ಯಾರಾದ್ರೂ ಆಗಿರ್ಬೋದು ಈ ಬಟ್ಟೆ ಹಾಕ್ಕೊಂಡಿದ್ರೆ ನಿಮ್ಗೆ ಹೇಳ್ತಾರೆ ಅಮ್ಮ ಹಿಂಗೆ ಮಾಡಿ ಹಂಗೆ ಮಾಡಿ ಇದು ಮಾಡಿ ಅಂತ ನಿಮಗೆ ನಿಮ್ಮ ಜೊತೆಗೆ ಅರಿಶಿನ ಕುಂಕುಮ ಕೊಡುವರು ನಿಮ್ಮ ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಸ ಇರ್ತಾರೆ ಅರ್ಥಪೂರ್ಣವಾಗಿ ನಿಮಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ನಾವು ಹೇಳ್ತೀವಿ ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮಗೆ ಹತ್ತು ದಿನಗಳೊಳಗಡೆ ಕೊಟ್ಟು ಬಿಟ್ಟು ನಾವು ಹೇಳ್ತೀವಿ ನೀವು ಇಷ್ಟೇ ಮಾಡಬೇಕು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಹತ್ತು ದಿನ ನಮಗೆ ನಿಮಗೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಇದೆಯಾ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಒಂಬತ್ತು ಮೂರು ದಿನದೊಳಗಡೆ ನಿಮ್ಗೆ ಅರ್ಶಿನ ಕುಂಕುಮ ಕೊಡ್ತೀವಿ ದಯವಿಟ್ಟು ಮಾರ್ಚ್ ಎಂಟು ಅಂದ್ರೆ ನಿಮಗೆ ಎಂಟು ದಿವಸ ಕಾಲಾವಕಾಶ ಇರುತ್ತೆ ಎಂಟು ದಿವಸದಲ್ಲಿ ನೀವು ಒಲಿಸ್ಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಹತ್ತರಿಂದ ಇಪ್ಪತ್ತು ಜನ ಪಟ್ಟಿ ಮಾಡಿಕೊಂಡು ಇಪ್ಪತ್ತು ನಾವು ನಿಮಗೆ ಅರ್ಶ ಇದು ಅರ್ಶನಾ ಕುಂಕುಮ ಕೊಡು ಜೊತೆಗೆ ಅಷ್ಟೊಳಗಡೆ ನೀವು ಲೀಸ್ಟ್ ಕೊಡಬೇಕು ಯಾಕೆ ನೀವು ಲೀಸ್ಟ್ ಕೊಡ್ಬೇಕಂತಂದ್ರೆ ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಬಂದರೆ ನಮ್ಮ ಹತ್ರ ಕಿಟ್ಟಿರೋಲ್ಲ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅದರಿಂದ ನಿಮಗೆ ಪಾಸುಗಳು ಕೊಡ್ತೀವಿ ನೀವು ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸುಗಳು ಕಲಿಸ್ತೀವಿ ಆ ಪಾಸ ಮಾತ್ರ ಕರ್ಕೊಂಡ್ಬರ್ಬೇಕು ಇಲ್ಲಾಂದ್ರೆ ಒಬ್ಬರ ಮೇಲೆ ಒಬ್ರು ಬಿದ್ದು ತಿರ್ಗಿ ಏನಾದ್ರು ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತೆ ದಯವಿಟ್ಟು ಅದರಿಂದ ನೀವು ಏನೇ ಆಗಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನಿಮಗೆ ನಾವು ಇದನ್ನು ಸೇರಿಸ್ತೀವಿ ಅಷ್ಟೊಳಗಡೆ ನಿಮಗೆ ನಿಮ್ಮ ನಿಮ್ಮ ಊರಲ್ಲಿ ಹತ್ತರಿಂದ ಹದಿನೈದು ಜನ ಇಲ್ಲ ಇಪ್ಪತ್ತು ಜನನ ಪಟ್ಟಿ ಮಾಡಿ ನಮ್ಗೆ ಕೊಡಬೇಕು ನಿಮ್ಮ ಹತ್ರ ಇರಲಿ ಒಂದೇ ಪಟ್ಟಿಯಲ್ಲಿ ಎರಡು ಜನ ಬೇಡ ಈ ಒಂದು ಒಂದ್ ಊರಲ್ಲಿ ಇಬ್ಬರು ಬಂದಿರಬಹುದು ಮೂರು ಜನ ಬಂದಿರಬಹುದು ನಾಲ್ಕು ಜನ ಬಂದಿರಬಹುದು ಆ ಪಟ್ಟಿ ಬೇರೆ ಬೇರೆ ಇರಬೇಕು ನೋಡ್ಕೊಳ್ರಿ ನೀವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನೋಡಿಕೊಂಡು ಈ ಪಟ್ಟಿಯಲ್ಲಿ ಇರುತ್ತೀರೋ ಆ ಪಟ್ಟಿಗೆ ಹಾಕೊಳ್ಳಿ ಆ ಪಟ್ಟಿಲಿ ಹನ್ನೊಂದು ಪಟ್ಟಿಗೆ ಹಾಕಿ ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಳ್ಳಿ ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಲ್ಲಿ ಗೆಲ್ಲಬೇಕಾದ್ರೆ ಎಲೆಕ್ಷನ್ ನಿಲ್ಬೇಕಾದ್ರೆ ಎಲ್ಲ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು ಒಂದೇ ಜಾತಿ ಅವ್ರನ್ನ ಹಾಕೊಂಡ್ ಪಟ್ಟಿ ಮಾಡ್ಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಾರ್ಟಿ ಕಟ್ಟಬೇಕಾದ್ರೆ ಅದರಿಂದ ದಯವಿಟ್ಟು ಎಲ್ಲಾ ಜಾತಿ ಧರ್ಮದವರನ್ನು ಸೇರಿಸ್ಕೊಂಡು ಪಟ್ಟಿ ಮಾಡ್ಕೊಂಡ್ರೆ ನಮ್ಮ ಟೀಮು ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ ನಿಮಗೆ ನಮಗೆ ಎಲ್ಲ ರೀತಿಯ ನಿಮಗೆ ಸಹಕಾರ ಕೊಡ್ತೀವಿ ನಾವು ಒಂದು ಎಂಟು ತಿಂಗಳ ಒಳಗಡೆ ನಿಮ್ಮ ಹತ್ರ ಒಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ ಅಷ್ಟೊಳಗಡೆ ನೀವು ಪಟ್ಟಿ ಇಟ್ಕೊಂಡಿರಿ ಆಮೇಲೆ ನಾವಿಲ್ಲಿ ಜನ ಕರ್ಕೊಂಡ್ಬರ್ತಿರಲ್ಲ ನಿಮ್ಮ ನಿಮ್ಮ ಪಂಚಾಯಿತಿಗೆ ನೀವು ಇಲ್ಲಿ ಲೀಡರ್ ಬಂದಿರ್ತೀರಾ ಯಾವುದೇ ಒಂದು ಪಂಚಾಯಿತಿ ಎಕ್ಸಾಂಪಲ್ ನಾನು ಅಂಬಲಗಾಲ್ ಪಂಚಾಯತಿ ತಗೋತೀರಿ ಎಷ್ಟು ಜನ ಬಂದಿದ್ರೆ ಹೇಳಿ ಒಂದೇ ಒಂದು ನಿಮಿಷ ಹೆಣ್ಮಕ್ಳು ಈ ಮೂಲೆಯಲ್ಲಿ ಇದಾರೆ ಅಶಾನ ಬಂದಿರ ಹಾ ಅಲ್ಲಿ ನೀವು ನೋಡಿ ಅಂಬಲಿಗಾಲ್ ಪಂಚಾಯತಿ ಅಂತ ನಾನು ತಗೊಂಡಿದೀನಿ ಇಲ್ಲಿ ಹದಿನೈದು ಜನ ಇದ್ದೀರಾ ಈ ಹದಿನೈದು ಜನ ನಮಗೆ ಲೀಡ್ರು ನೀವು ನಿಮ್ಮ ಪಂಚಾಯತಿ ಅವ್ರನ್ನೆಲ್ಲ ಒಂದು ಕಡೆ ಕುಡಿಸಬೇಕು ನಾವು ಬೋರ್ಡ್ ಹಾಕಿರ್ತೀವಿ ಅಂಬಲಿಗಾಲ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ ನೀವು ಅಲ್ಲೇ ಕುತ್ಕೋಬೇಕು ಅವ್ರನ್ನ ಇನ್ನೂರು ಜನನ್ನ ನೀವು ಜನ ಮಾಡ್ಕೊಂಡಿರ್ತಾರ ಅವ್ರನ್ನೆಲ್ಲ ಕಂದು ಕರ್ತಂದು ಒಂದು ಜಾಗದಲ್ಲಿ ಅಂಬಲಿಗಾಲ್ ಪಂಚಾಯತಿ ಇರುವ ಜಾಗದಲ್ಲೇ ಕುಡರ್ಸ್ಬೇಕು ನೀವು ಹದಿನೈದು ಜನ ಏನಿದೀರ ಮಲ್ಗಲ್ ಪಂಚಾಯತಿ ಲೀಡರ್ ಏನಿದ್ದೀರಾ ನೀವು ಹದಿನೈದು ಜನ ಸೇರ್ಕೊಂಡು ನೀವು ಕರ್ಕೊ ಬಂದಿರ್ತೀರಲ್ಲ ಪೂಜಾರಿನಿಟ್ಕೊಂಡು ನೀವ್ ಅರಿಶಿನ ಕುಂಕ ಕುಂ ಕೊಡಬೇಕು ನೀವು ತಂಗಿ ಅಕ್ಕ ತಾಯಿ ಸಮಾನವಾಗಿ ಆ ಜವಾಬ್ದಾರದಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು ನಿಮ್ಮ ಪಂಚಾಯತಿಗೆ ಅವರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡೋದು ನಿಮ್ಮ ನಿಮ್ಮ ಜವಾಬ್ದಾರಿನೇ ಅದಕ್ಕೋಸ್ಕರನೇ ನಿಮ್ಮನ್ನ ಇವತ್ತು ಕರ್ ಕರ್ತಂದಿರೋರು ಅರ್ಥ ಆಯ್ತಾ ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಎಲ್ಲಾ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅಸನ್ನ ಕುಂಕುಮ ಕೊಡಕ್ಕೆ ನಾನು ರೆಡಿ ಇದ್ದೀನಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನು ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನ ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಎಲ್ಲರಿಗೂ ಹೇಳದೆ ಆದ್ರೂ ಮರ್ತಿದ್ರೆ ಕ್ಷಮಿಸಿ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಸಪೋರ್ಟ್ ಮಾಡ್ದ ನನ್ನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರು ಅಣ್ಣ ತಮ್ಮಂದರು ಎಲ್ಲ ಕಾರ್ಯಕರ್ತರು ಲೀಡರ್ಗಳು ನಮ್ಮ ಪಕ್ಷವಾದ ಮಿತ್ರರು ಎಲ್ಲರಿಗೂ ಸುತ್ತ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಏನಾದರೂ ಮರ್ತಿದ್ರೆ ಕ್ಷಮಿಸಬೇಕು ಅಡುಗೆ ಪಟ್ಟು ಅಷ್ಟೇ ಥ್ಯಾಂಕ್ಸ್ ಒಂದ್ ಐದೇ ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ಬೇಜಾರು ಮಾಡ್ಕೋಬೇಡಿ ಇನ್ನ ಐದು ನಿಮಿಷ ಐದ್ ನಿಮಿಷ ಹತ್ತು ನಿಮಿಷ ಊಟ ಎಲ್ಲ ರೆಡಿ ಇದೆ ಒಂದ್ ಐದು ನಿಮಿಷ ಹತ್ತು ನಿಮಿಷ ಬೇಜಾರು ಮಾಡ್ಕೋಬೇಡಿ ಸವಿಸ್ತವಾರವಾಗಿ ಮುಂದಿನ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಕೊಂಡಿದ್ದಾರೆ ತಾವೆಲ್ಲರೂ ಕೂಡ ಇದ್ರ ಗಮನದಲ್ಲಿ ಇಟ್ಕೊಂಡು ಮುಂದೆ ಬರುವಂತ ಮಾರ್ಚ್ ಎಂಟನೇ ತಾರೀಕು ಇದನ್ನ ಯಶಸ್ವಿಗೊಳಿಸ್ಬೇಕು ಈಗ ನಮ್ಮ ಮಾತಾಡೋದ್ರ ಮೇಲೆ ಅವರು ಎಲ್ಲರೂ ಈ ತಿಂಗಳು ಇಪ್ಪತ್ತೊಂಬತ್ತು ಮಾತಾಡಬೇಕಾಗಿಲ್ಲವಂತೆ ಇಪ್ಪತ್ತೆಂಟು ಲಾಸ್ಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಒಂದೇ ತಾರೀಕು ಇಲ್ಲ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಮೂರು ದಿವಸದಲ್ಲಿ ನಿಮ್ಗೆಲ್ಲ ತಲುಪಿಸ್ತೀವಿ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ